Audio Jungle. Audio Jungle.
ಸಹೋದ್ಯೋಗಿ ದಲಿತ ಪತ್ರಕರ್ತನ ಮೇಲೆ ಜಾತಿ ನಿಂದನೆ ಹಲ್ಲೆ ಪ್ರಕರಣ ಖಂಡಿಸಿ ತಿಪಟೂರು ನಗರದಲ್ಲಿ ಪ್ರತಿಭಟನೆ. ತಿಪಟೂರು ತಾಲೂಕು ಮಿನಿ ವಿಧಾನಸೌಧ ಮುಂಭಾಗ ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಘಟನೆ ಖಂಡಿಸಿ ಪ್ರತಿಭಟನೆ. ಆರೋಪಿ ಖಾಸಗಿ ಸುದ್ದಿವಾಹಿನಿ ವರದಿಗಾರ ಮಂಜುನಾಥ್ ತಾಳಮಕ್ಕಿ ವಿರುದ್ಧ ಘೋಷಣೆ. ದಲಿತ ವಿರೋಧಿ ಕೋಮುವಾದಿ ಪತ್ರಕರ್ತನ ವಿರುದ್ಧ ಕ್ರಮಕ್ಕೆ ಆಗ್ರಹ. ಆರೋಪಿ ಮಂಜುನಾಥ್ ತಾಳಮಕ್ಕಿ ಮೇಲೆ ಗೂಂಡಾ ಕಾಯ್ದೆ ದಾಖಲಿಸಿ ದೇಶದಿಂದ ಗಡೀಪಾರು ಮಾಡಬೇಕೆಂದು ಆಗ್ರಹ. ತುಮಕೂರು ಖಾಸಗಿ ಸುದ್ದಿವಾಹಿನಿ ವರದಿಗಾರ ಜಿಎನ್ ಮಂಜುನಾಥ್ ಮೇಲೆ ಹಲ್ಲೆ ನಡೆಸಿ ಜಾತಿ ನಿಂದನೆ ಮಾಡಿದ್ದ. ತುಮಕೂರಿನ ತಿಲಕ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಜಾತಿ ನಿಂದನೆ ಹಲ್ಲೆ ದೂರು ದಾಖಲು. ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನದಲ್ಲಿರುವ ಆರೋಪಿ ಮಂಜುನಾಥ್ ತಾಳಮಕ್ಕಿ ಮಂಡ್ಯದಲ್ಲಿದ್ದ ವೇಳೆ ದಲಿತ ಪತ್ರಕರ್ತನ ಮೇಲೆ ಹಲ್ಲೆ ಮಾಡಿ ಜಾತಿ ನಿಂದನೆ ಮಾಡಿದ್ದ. ಈ ಬಗ್ಗೆ ಮಂಡ್ಯದಲ್ಲಿ ಈತನ ವಿರುದ್ಧ ಅಟ್ರಾಸಿಟಿ ಪ್ರಕರಣ ದಾಖಲಾಗಿತ್ತು. ಅಲ್ಲದೆ ಮತ್ತೋರ್ವ ಸಹೋದ್ಯೋಗಿ ಮೇಲೆ ಮಾರಣಾಂತಿಕ ಹಲ್ಲೆ ಪ್ರಕರಣ ಕೂಡ ದಾಖಲಾಗಿತ್ತು. ತುಮಕೂರಿನಲ್ಲಿಯೂ ಹಲವು ಪತ್ರಕರ್ತರ ಮೇಲೆ ಜಗಳ ವಾಗ್ಯುದ್ಧ ಮಾಡಿರುವ ಮಂಜುನಾಥ್ ತಾಳಮಕ್ಕಿ. ಕೋಮುವಾದಿ ಪತ್ರಕರ್ತ ಮಂಜುನಾಥ್ ತಾಳಮಕ್ಕಿಯ ಕೂಲಂಕುಷವಾಗಿ ತನಿಖೆ ನಡೆಸಿ ಕ್ರಮಕ್ಕೆ ಆಗ್ರಹ. ತಾಲೂಕು ದಂಡಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ. ಪ್ರತಿಭಟನೆಯಲ್ಲಿ ದಲಿತ ಮುಖಂಡರು, ಪ್ರಗತಿಪರ ಚಿಂತಕರು ಹಾಗೂ ದಲಿತ ಸಮುದಾಯ ಮುಖಂಡರು ಭಾಗಿಯಾಗಿದ್ದರು. ಮಂಜು ಗುರುಗದಹಳ್ಳಿ, BHEEMVAD NEWS, ತಿಪಟೂರು.
ಜಿಂದಾಬಾದ್ ಜಿಂದಾಬಾದ್. ಅಂಬೇಡ್ಕರ್ ಅಂಬೇಡ್ಕರ್ ಜಗಜೀವನ್ ರಾಮ್ D S S D S S. ಬೋಲೋ ಅಂಬೇಡ್ಕರ್ ಮಹಾರಾಜ್ ಕಿ. ರಕ್ತವನ್ನು ಚೆಲ್ಲುತ್ತೇವೆ. ಬೋಲೋ ಅಂಬೇಡ್ಕರ್ ಮಹಾರಾಜ್ ಕಿ. ಬೋಲೋ ಅಂಬೇಡ್ಕರ್ ಮಹಾರಾಜ್ ಕಿ. D S S Ambedkar D S S. ದಲಿತ ಪರ ಒಕ್ಕೂಟಕ್ಕೆ, ದಲಿತ ಪರ ಸಂಘಟನೆಗಳ ಒಕ್ಕೂಟಕ್ಕೆ.
ಎಲ್ಲ ಪತ್ರಕರ್ತ ಬಂಧುಗಳೇ ಹಾಗೂ ತಿಪಟೂರು ತಾಲೂಕಿನ ಎಲ್ಲ ದಲಿತ ಬಂಧುಗಳೇ, ತುಮಕೂರು ಜಿಲ್ಲೆಯಲ್ಲಿ ದಿನಾಂಕ ಇಪ್ಪತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀ ಸಿದ್ಧಾರ್ಥ ಮೆಡಿಕಲ್ ಕಾಲೇಜಿನ ಸಂಸ್ಥೆಗಳ ಒಂದು ಇಡಿ ತನಿಖೆ ಮಾಡುವಂತ ಸಂದರ್ಭದಲ್ಲಿ ಪಬ್ಲಿಕ್ ಟಿವಿಯ ವರದಿಗಾರ ಮಂಜುನಾಥ್ ತಾಳಮಕ್ಕಿ ಎಂಬ ಪಬ್ಲಿಕ್ ಟಿವಿಯ ವರದಿಗಾರ ಆ ಸಮಯದಲ್ಲಿ ಹಾಜರಿದ್ದು, ಅದರಂತೆ ಸಮಯ ನ್ಯೂಸಿನ ಒಬ್ಬ ದಲಿತ ಪತ್ರಕರ್ತರ ಮತ್ತು ಸಮಯ ನ್ಯೂಸಿನ ವರದಿಗಾರರಾದಂತಹ ಶ್ರೀ ಮಂಜುನಾಥ ಜಿ ಟಿವಿ ಮಂಜುನಾಥ್ ಇವರು ಸಮಯ ನ್ಯೂಸ್ನಲ್ಲಿ ಕಾರ್ಯನಿರ್ವಹಣೆ ನಿಮಿತ್ತ ಅವರು ಸಹ ಆ ಸಮಯದಲ್ಲಿ ಭಾಗವಹಿಸಿದ್ದಾಗ.
ಪಬ್ಲಿಕ್ ಟಿವಿಯ ಏನು ವರದಿಗಾರ ಇದ್ದ ಮಂಜುನಾಥ್ ತಾಳಮಕ್ಕಿ ಅನ್ನೋನು ಒಬ್ಬ ದಲಿತ ಪತ್ರಕರ್ತರು ಮತ್ತು ಜಿ ಟಿವಿಯ ವರದಿಗಾರರಂತ ಮಂಜುನಾಥ್ನನ್ನು, ಏ ಏನಯ್ಯ ಇಲ್ಲಿ ಬಂದಿದ್ಯಾ, ನೀನ್ಯಾಕೆ ಬಂದೆ, ನೀನು ದಲಿತ ಒಬ್ಬ ಮಾದಿಗ ಬುದ್ಧಿ ಕೆಳ ಕೆಳಜಾತಿಯವನು ನೀನು ಇಲ್ಲಿಗೆ ಬಂದಿದೀಯಾ ಅಂತೇಳಿ ಅವ್ಯಾಚ ಶಬ್ದಗಳಿಂದ ಅವನ್ನ ಬೈದು ಅವನ ಮೇಲೆ ಜಾತಿ ನಿಂದನೆ ಮಾಡಿ ಮತ್ತು ಆ ಏನು ಪಬ್ಲಿಕ್ ಟಿವಿಯ ಒಂದು ಮೈಕ್ ಇರುತ್ತೆ, ಆ ಮೈಕ್ನಿಂದ ಅವನನ್ನ ಅವನ ತಲೆಗೆ ಮತ್ತು ಕಿವಿಗೆಲ್ಲ ಹೊಡೆದು ಅವನನ್ನ ಗಾಯಗೊಳಿಸಿ ಅವ್ಯಾಚ ಶಬ್ದಗಳಿಂದ ಬೈದು ಹಲ್ಲೆ ಮಾಡಿದ್ದಾನೆ. ಅವನನ್ನ ಕೂಡಲೇ ಪೊಲೀಸ್ನವರು ಬಂಧಿಸಿ ಅವನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ ಈಗಾಗಲೇ. ಯಾಕೆ ಅಂತಂದ್ರೆ ಪತ್ರಕರ್ತರು ಮತ್ತು ವರದಿಗಾರರು ಅಂದ್ರೆ ಸಮಾಜದಲ್ಲಿ ಆಗು ಹೋಗಂತ ಅನ್ಯಾಯಗಳನ್ನ ಜನಸಾಮಾನ್ಯರಲ್ಲಿ ಬಿತ್ತಿ ಜನಸಾಮಾನ್ಯರನ್ನ ಎಚ್ಚರಗೊಳಿಸಬೇಕಾದಂತ ಕೆಲಸವನ್ನ ಪತ್ರಕರ್ತರು ಮತ್ತು ವರದಿಗಾರರು ಮಾಡ್ತಾ ಇರ್ತಾರೆ. ಆದ್ರೆ ಈ ಪಬ್ಲಿಕ್ ಟಿವಿಯ ಮಂಜುನಾಥ್ ತಾಳಮಕ್ಕಿ ಅನ್ನೋನು ಮೂಲತಃ ಮಂಗಳೂರಿನವನು. ಮಂಗಳೂರಿನವನು ಆದ ತಕ್ಷಣ ಅವನು ಮೊದಲು ಮಂಡ್ಯ ಜಿಲ್ಲೆಯಲ್ಲಿ ವರದಿಗಾರನಾಗಿ ಅಲ್ಲೂ ಸಹ ಇದೇ ರೀತಿಯ ಒಬ್ಬ ಪತ್ರಕರ್ತನ ಮೇಲೆ ಹಲ್ಲೆ ಮಾಡಿ ಅಲ್ಲೂ ಸಹ ಕೇಸು ದಾಖಲೆ ಮಾಡಿದ್ದಾರೆ. ಮತ್ತು ಇವನು ಇವನ ಜೀವನ ಪರ್ಯಂತ ಕೋಮುವಾದವನ್ನ ಬಿತ್ತಿಕೊಂಡು ಬಂದಂತವನು. ಇಂಥವನು ಸಮಾಜದಲ್ಲಿ ಮತ್ತು ಪತ್ರಕರ್ತನಾಗಿ ಕಾರ್ಯನಿರ್ವಹಿಸಲು ಯೋಗ್ಯನಲ್ಲ. ಇಂಥ ಥರ್ಡ್ ಕ್ಲಾಸ್ ಥರ್ಡ್ ಕ್ಲಾಸ್ ಅಂತ ನಾವು ಕರಿಬೇಕಾಗತ್ತೆ. ಯಾಕೆ ಅಂತಂದ್ರೆ ಇವನು ಜೀವನ ಪರ್ಯಂತ ಮಂಗಳೂರಿನಲ್ಲಿ ಹಿಂದುಳಿದವರ ಮೇಲೆ, ಅಲ್ಪಸಂಖ್ಯಾತರ ಮೇಲೆ, ದಲಿತರ ಮೇಲೆ ಕೋಮು ದ್ವೇಷವನ್ನ ಬಿತ್ತುತ್ತಾ, ಕೋಮು ದ್ವೇಷವನ್ನ ಹರಡುತ್ತಾ ಸಮಾಜದಲ್ಲಿ ತುಂಬಾ ತೊಂದರೆಯನ್ನ ಉಂಟು ಮಾಡಿರ್ತಕ್ಕಂಥ ವ್ಯಕ್ತಿ. ಇಂಥವನನ್ನ ಪಬ್ಲಿಕ್ ಟಿವಿಯ ವರದಿಗಾರನ ನೇಮಕ ಮಾಡಿಕೊಂಡು ಇವನ್ನ ವರದಿಗಾರ ಅಂತೇಳಿ ಮಾಡಿರ್ತಕ್ಕಂಥ ಇವತ್ತ ಪಬ್ಲಿಕ್ ಟಿವಿಯ ಮುಖ್ಯಸ್ಥರಾದಂತ ಶ್ರೀ ರಂಗಣ್ಣನವರಿಗೆ ನಾವು ಈಗ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ವಿ. ರಂಗಣ್ಣನವರೇ, ನೀವು KARNATAKA ರಾಜ್ಯದಲ್ಲಿ ಪಬ್ಲಿಕ್ ಟಿವಿ ಎಷ್ಟು ಹೆಸರುವಾಸಿಯಾಗಿದೆ, ಒಳ್ಳೊಳ್ಳೆಯ ಕೆಲಸಗಳನ್ನ ಮಾಡಿದಿರ ಅಂತ ಎಲ್ಲ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾರೆ. ಆದ್ರಿಂದ.
ಪ್ರಕಾರ ಒಂದು ಇನ್ನೂ ಒಂದು ಪ್ರತಿಷ್ಠಿತ ಚಾನೆಲ್ನ ಪತ್ರಕರ್ತರು, ಒಬ್ಬ ದಲಿತ ಪತ್ರಕರ್ತನ ಮೇಲೆ ಹಲ್ಲೆ ನಡೆದಿದೆ ಅಂತ ಹೇಳ್ತಿದ್ದಾರೆ. ಸೊ ಇದು ಹಿನ್ನೆಲೆಯಾಗಿ ಅವರು ಯಾವ ರೀತಿ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಯಾವ ರೀತಿ ಅಂತಿದ್ರು, ಅದ್ರ ಬಗ್ಗೆನೂ ಕೂಡ ಪ್ರಸ್ತಾಪನೆ ಮಾಡಲಾಗಿದೆ. ಸೊ ಅದಕ್ಕೋಸ್ಕರ ಈ ಮನವಿಯನ್ನು ಸ್ವೀಕರಿಸ್ತಾ ಮೇಲೆ ಅಧಿಕಾರಿಗಳಿಗೆ ಈ ಕೂಡಲೇ ಏನೋ ಇವರ ಇದೆ ಮತ್ತೆ ಯಾವುದೋ ಅದರ ಏನು ಅನ್ಯಾಯ ಏನಾದ್ರು ಆಗಿದ್ರೆ ಸೂಕ್ತ ಕ್ರಮ ಜರುಗಿಸಬೇಕು ಅಂತ.